ಹಾಯ್ ಹಲೋ ಸ್ನೇಹಿತರೆ, ದಿನಕ್ಕೊಂದು ಕತೆಗೆ ಸ್ವಾಗತ. ತುಳಸಿ ಎಲೆಗಳು ಕಪ್ಪಾದರೆ ನಮ್ಮ ಜೀವನದಲ್ಲಿ ಹೀಗೆಲ್ಲ ಆಗುತ್ತಂತೆ. ತುಳಸಿ ಎಲೆಗಳು ಇದ್ದಕ್ಕಿದ್ದಂತೆ ಕಪ್ಪಾಗುವುದನ್ನು ನೀವು ಗಮನಿಸಿರಬಹುದು. ತುಳಸಿ ಎಲೆಗಳು ಕಪ್ಪು ಬಣ್ಣಕ್ಕೆ ತಿರುಗಿದರೆ ಅದರ ಅರ್ಥವೇನು? ತುಳಸಿ ಎಲೆ ಕಪ್ಪಾದರೆ ನಾವು ಏನು ಮಾಡಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ತುಳಸಿ ಸಸ್ಯವು ಭಾರತೀಯ ಸಾಂಸ್ಕೃತಿಕ ಮತ್ತು ayurveda ಸಂಪ್ರದಾಯದಲ್ಲಿ ಪ್ರಮುಖ ಪಾತ್ರ ವಹಿಸುವ ಅದ್ಭುತ ಔಷಧೀಯ ಸಸ್ಯವಾಗಿದೆ. ಈ ಸಸ್ಯವನ್ನು ಪ್ರಾಚೀನ ಕಾಲದಿಂದಲೂ ಪೂಜೆಯಲ್ಲಿ ಬಳಸುವುದಕ್ಕಾಗಿ ಬೆಳೆಸಲಾಗುತ್ತಿದೆ. ಇದು ಔಷಧೀಯ ಗುಣಗಳನ್ನು ಹೊಂದಿರುವ ಸಸ್ಯ ಮಾತ್ರವಲ್ಲ, ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ದೃಷ್ಟಿಯಿಂದಲೂ ಸಾಕಷ್ಟು ಮಹತ್ವವನ್ನು ಪಡೆದುಕೊಂಡಿರುವ ಸಸ್ಯವಾಗಿದೆ. ತುಳಸಿಯನ್ನು ಮನೆಯ ಮುಂದೆ ನೆಡುವುದರಿಂದ ಆ ಮನೆಯಲ್ಲಿನ ಮತ್ತು ಸುತ್ತಮುತ್ತಲಿನ ವಾತಾವರಣದಲ್ಲಿರುವ ನಕಾರಾತ್ಮಕ ಶಕ್ತಿಗಳು ದೂರಾಗಿ ಧನಾತ್ಮಕ ಶಕ್ತಿಗಳು ನೆಲೆಯಾಗುತ್ತದೆ. ಕೆಲವೊಮ್ಮೆ ತುಳಸಿ ಗಿಡ ಇದ್ದಕ್ಕಿದ್ದಂತೆ ಸಾಯುವುದು, ಅವುಗಳ ಎಲೆಗಳು ಉದುರಿ ಗಿಡ ಖಾಲಿಯಾಗುವುದು, ಇದ್ದಕ್ಕಿದ್ದಂತೆ ಒಣಗಿ ಹೋಗುವುದು ಈ ಎಲ್ಲ ಸೂಚನೆಗಳು ಸಾಮಾನ್ಯವಾದ ಸೂಚನೆಯಲ್ಲ. ಇವೆಲ್ಲವೂ ನಮ್ಮ ಜೀವನದ ಮೇಲೂ ದಿನನಿತ್ಯದ ದಿನದಲ್ಲೂ ಪ್ರಭಾವ ಬೀರುತ್ತದೆ. ಅದೇ ರೀತಿ ಹಸಿರಾಗಿದ್ದ ತುಳಸಿ ಗಿಡ ಕಪ್ಪಾದರೆ ಅದು ನಮಗೆ ಯಾವ ಸೂಚನೆಯನ್ನು ನೀಡುತ್ತದೆ? ತುಳಸಿ ಗಿಡದ ಎಲೆಗಳು ಇದ್ದಕ್ಕಿದ್ದಂತೆ ಕಪ್ಪಾದರೆ ಅದರ ಅರ್ಥವೇನು? ನೀರು ಹೆಚ್ಚಾಗುವುದು ಮತ್ತು ಕಡಿಮೆಯಾಗುವುದು. ತುಳಸಿ ಗಿಡವು ಅತ್ಯಂತ ಸೂಕ್ಷ್ಮ ಸ್ವರೂಪದ ಗಿಡವಾದ್ದರಿಂದ ಅದಕ್ಕೆ ಹೆಚ್ಚು ನೀರಿನ ಅವಶ್ಯಕತೆ ಇರುವುದಿಲ್ಲ. ತುಳಸಿಗೆ ಯಾವಾಗಲೂ ಕಡಿಮೆ ನೀರನ್ನು ನೀಡಲು ಪ್ರಯತ್ನಿಸಬೇಕು. ಒಂದು ವೇಳೆ ನೀವು ತುಳಸಿ ಅತಿಯಾಗಿ ನೀರನ್ನು ನೀಡಿದರೆ ಅದರ ಬೇರುಗಳು ಕೊಳೆಯಲು ಪ್ರಾರಂಭಿಸುತ್ತದೆ ಹಾಗೂ ಗಿಡದಲ್ಲಿನ ಎಲೆಯು ಕಪ್ಪು ಬಣ್ಣಕ್ಕೆ ತಿರುಗಲು ಪ್ರಾರಂಭಿಸುತ್ತದೆ. ಸಸಿಗಳಿಗೆ ಕೀಟಗಳ ಸಮಸ್ಯೆ. ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡುವುದಾದರೆ ಕೀಟಗಳು ಸಸ್ಯಗಳ ಮೇಲೆ ಇರುವುದೇ ತುಳಸಿ ಎಲೆಗಳು ಕಪ್ಪಾಗಲು ಮುಖ್ಯ ಕಾರಣ ಎಂದು ಹೇಳಲಾಗುತ್ತದೆ. ಅನೇಕ ಬಾರಿ ಸಸ್ಯಗಳು ಬರಿಗಣ್ಣಿಗೆ ಗೋಚರಿಸಿದ ಕೀಟಗಳಿಂದ ತುಂಬಿಕೊಂಡಿರುತ್ತದೆ. ಇಂತಹ ಕೀಟಗಳು ಎಲೆಗಳ ರಸವನ್ನು ಹೀರುವ ಮೂಲಕ ಗಿಡದಲ್ಲಿನ ಎಲೆಗಳನ್ನು ಕಪ್ಪು ಬಣ್ಣಕ್ಕೆ ತಿರುಗುವಂತೆ ಮಾಡುತ್ತದೆ. ಇದಲ್ಲದೆ ಅತಿಯಾದ ಸೂರ್ಯನ ಬೆಳಕು ಕೂಡ ತುಳಸಿ ಎಲೆಗಳನ್ನು ಕಪ್ಪು ಬಣ್ಣಕ್ಕೆ ತಿರುಗುವಂತೆ ಮಾಡುತ್ತದೆ. ಪೋಷಕಾಂಶಗಳ ಕೊರತೆ. ಒಂದು ಗಿಡ ಅಥವಾ ಮರ ಹಸಿರಾಗಿ ಬೆಳೆಯಲು ಅದಕ್ಕೆ ಪೋಷಕಾಂಶಗಳ ಅಗತ್ಯತೆ ತುಂಬಾ ಇರುತ್ತದೆ. ಗಿಡಗಳು ತಮಗೆ ಬೇಕಾದ ಪೋಷಕಾಂಶಗಳನ್ನು ಮಣ್ಣಿನಿಂದ ಪಡೆದುಕೊಳ್ಳುತ್ತವೆ. ಯಾವ ಮಣ್ಣಿನಲ್ಲಿ ಪೋಷಕಾಂಶದ ಕೊರತೆ ಇರುತ್ತದೆಯೋ ಆ ಮಣ್ಣಿನಲ್ಲಿ ತುಳಸಿ ಸಸ್ಯದ ಎಲೆಗಳು ಹಳದಿ ಅಥವಾ ಕಪ್ಪು ಬಣ್ಣಕ್ಕೆ ತಿರುಗಲು ಪ್ರಾರಂಭವಾಗುತ್ತದೆ. ಇನ್ನು ಕೆಲವೊಮ್ಮೆ ಗಿಡಗಳಿಗೆ ಸಂಬಂಧಿಸಿದ ಕೆಲವೊಂದು ರೋಗಗಳು ಕೂಡ ತುಳಸಿ ಎಲೆ ಬಣ್ಣವನ್ನು ಕಪ್ಪಾಗಿಸುತ್ತದೆ. ತುಳಸಿ ಎಲೆಗಳ ಬಣ್ಣ ಕಪ್ಪಾಗುವುದರ ಬಗೆಗಿನ ನಂಬಿಕೆಗಳು. ಮನೆಯಲ್ಲಿ ಅಥವಾ ಕುಟುಂಬದ ಸದಸ್ಯರಿಗೆ ಯಾವುದೋ ಒಂದು ತೊಂದರೆ ಎದುರಾಗುವ ಮುನ್ನ ತುಳಸಿ ಎಲೆಗಳು ಕಪ್ಪಾಗುತ್ತವೆ. ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಅಥವಾ ದುಷ್ಟಶಕ್ತಿಗಳು ವಾಸವಾಗಿದ್ದರೆ ತುಳಸಿ ಎಲೆಗಳು ಕಪ್ಪಾಗುತ್ತವೆ.
tulasi ಎಲೆ ಕಪ್ಪಾಗದಿರಲು ಏನು ಮಾಡಬೇಕು? tulasi ಗಿಡಗಳನ್ನು ಮುಂಜಾನೆ ಒಂದಿಷ್ಟು ಸಮಯ, ಸಂಜೆ ಒಂದಿಷ್ಟು ಸಮಯ ಮಾತ್ರ ಬಿಸಿಲಿನಲ್ಲಿ ಇಡಿ. ಕೀಟನಾಶಕಗಳನ್ನು ಸಿಂಪಡಿಸಿ. ತುಳಸಿಗೆ ನಿಯಮಿತವಾಗಿ ನೀರು ಹಾಕಿ. ಗಿಡದಲ್ಲಿನ ಮಣ್ಣು ಅತಿಯಾಗಿ ತೇವವಾದಂತೆ ನೋಡಿಕೊಳ್ಳಿ. ನಂಬಿಕೆಗಳ ಆಧಾರದ ಮೇಲೆ ನೋಡುವುದಾದರೆ tulasi ಎಲೆಗಳು ಕಪ್ಪಾಗುವುದು ತೊಂದರೆಗಳ ಸೂಚನೆಯಾಗಿದೆ. tulasi ಎಲೆಗಳು ಕಪ್ಪು ಬಣ್ಣಕ್ಕೆ ತಿರುಗಿದರೆ ನೀವು ಅವುಗಳನ್ನು ತೆಗೆದುಹಾಕಬಹುದು. ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.